ತೀವ್ರ ರಂಗೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಈಗ ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾನೇರಿ ಫೈಟ್ ಶುರುವಾಗಿದೆ. ತೀವ್ರ ರಂಗೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾನೇರಿ ಫೈಟ್ ಈಗ ಶುರುವಾಗಿರುವಂತದ್ದು. ಪಿಕೆಪಿಎಸ್ ಸದಸ್ಯರ ಕಾವಲಿಗೆ ಈಗ ಲಾಂಗು ಮಚ್ಚು ಹಿಡಿದು ನಿಂತಿರುವಂತದ್ದು. ಲಾಂಗು ಮಚ್ಚು ಹಿಡಿದು ಓಡಾಡುತ್ತಿದ್ದಾರೆ ಈಗ ಪುಡಾರಿಗಳು. ಕತ್ತಿ ಒಡೆತನದ ವಿಶ್ ವಿಶ್ವರಾಜ್ಯ ಶುಗರ್ಸ್ ಕಟ್ಟಡದ ಕಾವಲನ್ನ ಕಾಯಲಾಗ್ತಾ ಇದೆ. ಲಾಂಗು ಮಚ್ಚು ಹಿಡಿದು ಓಡಾಡುತ್ತಿರುವಂತಹ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಗೂಂಡಾ ಸಂಸ್ಕೃತಿ ವಿರುದ್ಧ ಬೆಚ್ಚಿ ಬಿದ್ದಿದ್ದಾರೆ ಅಲ್ಲಿನ ಜನ. ಹುಕ್ಕೇರಿ ಜನ ಈಗ ಬೆಚ್ಚಿ ಬಿದ್ದಿರುವಂತದ್ದು. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ರಂಗೇರಿತು. ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾನೇರಿ ಫೈಟ್ ನಡೀತಾ ಇದೆ. ಪಿಕೆಪಿಎಸ್ ಸದಸ್ಯರ ಕಾವಲಿಗೆ ಲಾಂಗು ಮಚ್ಚು ಹಿಡಿದು ಕಾವಲನ್ನ ಕಾಯಲಾಗ್ತಾ ಇದೆ. ಲಾಂಗು ಮಚ್ಚು ಹಿಡಿದು ಓಡಾಡ್ತಾ ಇದ್ದಾರೆ ಅಲ್ಲಿ ಪುಡಾರಿಗಳು. ಕತ್ತಿ ಒಡೆತನ ವಿಶ್ವರಾಜ್ ಶುಗರ್ಸ್ ಕಟ್ಟಡದ ಬಳಿ ಕಾವಲನ್ನ ಕಾಯಲಾಗ್ತಾ ಇದೆ. ಕತ್ತಿ ಹಿಡಿದುಕೊಂಡು ಆ ಒಂದು ವಿಶ್ವರಾಜ್ ಶುಗರ್ಸ್ ಕಟ್ಟಡದ ಕಾವಲನ್ನ ಕಾಯಲಾಗ್ತಾ ಇದೆ. ಲಾಂಗು ಮಚ್ಚು ಹಿಡಿದು ಅಲ್ಲಿ ಓಡಾಡುತ್ತಿರುವಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇದ್ದು, ಹುಕ್ಕೇರಿ ಜನ ಈಗ ಆ ಗುಂಡಾ ಸಂಸ್ಕೃತಿಯನ್ನ ನೋಡಿ ಬೆಚ್ಚು ಬಿದ್ದಿದ್ದಾರೆ. ಕತ್ತಿಗಳನ್ನ ಹಿಡಿದುಕೊಂಡು ಅಲ್ಲಿ ಓಡಾಡ್ತಾ ಇದ್ದಾರೆ. ಇದು ಮಹಾ ಅಪರಾಧ. ಆದ್ರೆ ಅಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ತೀವ್ರ ರಂಗೇರಿದಂತಹ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಈಗ ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾನೇರಿ ಫೈಟ್ ನಡೆದಿದೆ. ಈ ಮಧ್ಯ ಕತ್ತಿ ಒಡೆತನ ಸೇರಿ ಅಲ್ಲಿ ಕತ್ತಿ ಒಡೆತನ ನಡೀತಾ ಇರುವಂತದ್ದು. ಲಾಂಗು ಮಚ್ಚನ್ನ ಹಿಡಿದು ಅಲ್ಲಿ ಓಡಾಡ್ತಾ ಇದ್ದಾರೆ ಪುಡಾರಿಗಳು. ಕತ್ತಿಯನ್ನ ಹಿಡಿದುಕೊಂಡು ಕಾವಲನ್ನ ಕಾಯ್ತಾ ಇದ್ದಾರೆ. ಲಾಂಗು ಮಚ್ಚು ಹಿಡಿದು ಓಡಾಡ್ತಾ ಇರುವಂತಹ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇತ್ತು. ಹುಕ್ಕೇರಿ ಜನ ಸಂಪೂರ್ಣವಾಗಿ ಬೆಚ್ಚಿ ಬಿದ್ದಿದ್ದಾರೆ. ಗೂಂಡಾ ಸಂಸ್ಕೃತಿ ವಿರುದ್ಧ ಈಗ ಹುಕ್ಕೇರಿ ಜನ ಬೆಚ್ಚಿ ಬಿದ್ದಿರುವಂತದ್ದು.
ಸ್ವಾಮಿಗಳೊಂದ ಆನಂದ ಒಂದು ಇದನ್ನು ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತೋ ಗೊತ್ತಿಲ್ಲ. ಆ ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ ನಿಮ್ಮ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ ಲಾಂಗ ಮಚ್ಚಿ ಹಿಡ್ಕೊಂಡು ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನು ಯಾರು ಬಿದ್ರೆ ಬರ್ತಾವ ವಿಡಿಯೋಗಳನ್ನ ತಾವು ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕೆ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳೋಕ್ಕಿಂತ ಮೊದಲು ನೀವೇನಿದ್ದೀರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ತು ಮತ ಕೇಳಕ್ಕೆ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗೆ ಅದು ಹಾಕಾಕ ಇವತ್ತು ಇದನ್ನು ಸಿಗ್ತದೆ. ಇವತ್ತು ಸ್ವಾಮಿಗಳೊಂದ ಆನಂದ ಒಂದು ಇದನ್ನು ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದಾರೆಲ್ಲ ತೋ ಗೊತ್ತಿಲ್ಲ.
ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ, ನಿಮ್ಮ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ ಲಾಂಗ ಮಚ್ಚಿ ಹಿಡ್ಕೊಂಡು ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರೆ ಬರ್ತಾವ ವಿಡಿಯೋಗಳನ್ನ ತಾವು ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕೆ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳೋಕ್ಕಿಂತ ಮೊದಲು ನೀವೇನಿದ್ದೀರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ತು ಮತ ಕೇಳಕ್ಕೆ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗೆ ಅದ.
ಎಸ್, ಈಗ belagavi ಡಿಸಿಸಿ ಬ್ಯಾಂಕ್ ಚುನಾವಣೆ ಏನ್ ರಂಗೇರಿದೆ, ಅಲ್ಲಿ ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾನೇರಿ ಫೈಟ್ ನಡೀತಾ ಇದೆ. ಪಿಕೆಪಿಎಸ್ ಸದಸ್ಯ ಕಾವಲಿಗೆ ಈಗ ಲಾಂಗು ಮಚ್ಚು ಹಿಡಿದು ನಿಂತಿದ್ದು, ಅಲ್ಲಿ ಗೂಂಡಾ ಸಂಸ್ಕೃತಿಯನ್ನ ನೋಡಿ ಜನರು ಬೆಚ್ಚಿ ಬಿದ್ದಿದ್ದಾರೆ. ಹುಕ್ಕೇರಿ ಜನ ಸಂಪೂರ್ಣವಾಗಿ ಬೆಚ್ಚಿ ಬಿದ್ದಿದ್ದಾರೆ. ಕತ್ತಿಯನ್ನ ಹಿಡಿದು ಅಲ್ಲಿ ಕಾವಲನ್ನ ಕಾಯಲಾಗ್ತಾ ಇದೆ.